ನವೆಂಬರ್ 26ನೇ ತಾರೀಕು ನಮಗೆ ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಸ್ಕಂದ ಷಷ್ಠಿ ಬರ್ತಾ ಇದೆ. ಈ ದಿನ ನೀವು ನಾಗರಕಟ್ಟೆಗೆ ಹಾಲು ಎರೆದು ಬಂದು ಪೂಜೆಯನ್ನು ಸಲ್ಲಿಸಿದ್ರೆ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಮುಖ್ಯವಾಗಿ ಸಂತಾನ ಭಾಗ್ಯ ಎದುರು ನೋಡ್ತಾ ಇರೋರಿಗೆ ಶೀಘ್ರವಾಗಿ ಸಂತಾನ ಭಾಗ್ಯ ಕಲಗುತ್ತೆ. ಮಕ್ಕಳಿಗೆ ಆರೋಗ್ಯದ ವಿಚಾರದಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಜೊತೆಗೆ ಯಾವ ಕೆಲಸದಲ್ಲಿ ವಿಳಂಬ ಆಗ್ತಾ ಇದೆಯೋ ಆ ಕೆಲಸಗಳೆಲ್ಲ ಬೇಗನೆ ಶೀಘ್ರವಾಗಿ ನಿಮ್ಮ ಕೈಗೂಡುತ್ತೆ ಅಂತ ಹೇಳ್ಬೋದು. ಜೊತೆಗೆ ಗ್ರಹ ದೋಷಗಳಿದ್ದರೆ, ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೆ, ನಾಗದೋಷಗಳಿದ್ದರೆ, ಕಾಲಸರ್ಪ ದೋಷಗಳಿದ್ದರೆ ಅವುಗಳೆಲ್ಲ ನಿವಾರಣೆ ಆಗುತ್ತೆ ಈ ಪೂಜೆಯನ್ನು ಮಾಡೋದ್ರಿಂದ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವ ನಾಗರ ಕಲ್ಲುಗಳಿಗೆ ಹಾಲನ್ನು ಎರೆದು ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಬರಬೇಕು. ಅಲ್ಲಿ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಮನೆಯಲ್ಲಿಯೇ ಒಂದು ನಾಗಪ್ಪನ ವಿಗ್ರಹವನ್ನು ತಂದಿಟ್ಟು ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಹುತ್ತದ ಮಣ್ಣನ್ನು ತೊಗೊಂಬಂದು ಅದನ್ನು ಸ್ವಲ್ಪ ಹಾಲು ಅಥವಾ ನೀರನ್ನು ಬೆರೆಸಿ ಅದನ್ನು ಗೋಪುರಾಕಾರವಾಗಿ ಮಾಡಿ ಅರಿಶಿನ ಕುಂಕುಮ ಇಟ್ಟು ಸ್ಕಂದನ ಸ್ತೋತ್ರ ಮಂತ್ರಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ಈ ಪೂಜೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಉತ್ತಮ, ಅಥವಾ 8 ಗಂಟೆ ಒಳಗಡೆ ಬೆಳಗ್ಗೆ ನೀವು ಮಾಡಿ ಮುಗಿಸ್ಬೇಕು.